ಮಾಡಿದಂಥ ಭ್ರಷ್ಟಾಚಾರಗಳನ್ನು ಮುಚ್ಕೊಳ್ಳೋಕ್ಕೆ ಅನಾವಶ್ಯಕವಾಗಿ ಇದ್ರಾಗ ಏನೂ ಇಲ್ಲ. ಈ ಕೇಸಲ್ಲಿ ಅವ್ರ ಲ್ಯಾಂಡು ಅವ್ರಿಗೆ ಮಾಡಿಕೊಟ್ಟಿದ್ದಾರೆ, ಯಾವುದೇ ಇದಿಲ್ಲ. ಹೀಗಾಗಿ ಇದರಲ್ಲಿ ಅರ್ಥ ಇಲ್ಲ. ಅದಕ್ಕೆ ಏನಾದರೂ ಆದರೆ ನಾವು ಒಂದು ನಿರ್ಣಯ ಮಾಡಿದ್ದೇವೆ, ಕಾಂಗ್ರೆಸ್ಸಿನ ಎಲ್ಲ ಶಾಸಕರು ಮತ್ತು ಇವರು ನಾವು ಸಿದ್ದರಾಮಯ್ಯನವ್ರ ಪರವಾಗಿ ಗಟ್ಟಿಯಾಗಿ ನಿಲ್ತೇವೆ, ಹೋರಾಟ ಮಾಡ್ತೇವೆ, ಕಾನೂನು ಹೋರಾಟ ಮಾಡ್ತೇವೆ. ಮತ್ತು ಅದರಲ್ಲಿ ವಿಶೇಷವಾಗಿ ಕೆಲವು ಜನರಿಗೆ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟಿದೆ. ಏನಪ್ಪ, ನಾವು ಇಷ್ಟೆಲ್ಲ ಮೇಲ್ಜಾತಿಯವರು ಇದ್ರೂ ಕೂಡ ಒಬ್ಬ ಹಿಂದುಳಿದ ವರ್ಗದ ವ್ಯಕ್ತಿ ಇಷ್ಟೊಂದು ಜನಪ್ರಿಯನಾಗಿ ಮತ್ತೆ ಎರಡನೇ ಸಲ ಮುಖ್ಯಮಂತ್ರಿ ಆದ ಅನ್ನೋದು ಹೊಟ್ಟೆ ಕಿಚ್ಚು ಬಹಳ ಜನ ಬಿ ಜೆ ಪಿ ಅವ್ರಿಗಿದೆ. ನಿಮ್ಗೆ ಗೊತ್ತಿದೆ, J D S B J P ಇದು ಕಮ್ಯುನಲ್ ಪಾರ್ಟೀಸ್ ಇವು. ಅಲ್ಲಿರೋರೆಲ್ಲ ಲೀಡರ್ಸ್ಗಳೆಲ್ಲ ಮೇಜರ್ ಕಮ್ಯುನಿಟಿ ಲೀಡರ್ಸ್. ಅದಕ್ಕೆ ಹಿಂಗಾಗಿ ಅನಾವಶ್ಯಕವಾಗಿ ಹಿಂದುಳಿದ ವರ್ಗದ ಬಗ್ಗೆ, ಪರಿಶಿಷ್ಟ ಜಾತಿಯವ್ರ ಬಗ್ಗೆ ಇಲ್ಲಿ ಸಲ್ಲದ ಆರೋಪಗಳನ್ನು ಮಾಡೋದು. ಯಾವುದೇ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವ್ರಿಗೇನೆ ಬೆಂಬಲ ಕೊಡ್ಬೇಕು ನಾವು. ಸಿದ್ದರಾಮಯ್ಯ ಒಬ್ಬ ಜನಪ್ರಿಯ ವ್ಯಕ್ತಿ ಇದ್ದಾರೆ, ಬದ್ಧತೆ ಇದ್ದಿರುವಂಥ ವ್ಯಕ್ತಿ ಇದ್ದಾರೆ ಅಂತೇಳಿ all Lingayat M L S of Congress M L S of Karnataka decided to support Siddaramaiah.
ಅಲ್ಲ, ಒಂದ್ ವೇಳೆ ಪ್ರಾಸಿಕ್ಯೂಷನ್ ಆರಂಭ ಆದರೆ ಸಿ.
ನಾನು ಹೇಳಿದ್ದು ಇದು ರದ್ದೆ ಮಾಡಿಬಿಟ್ಟಿದ್ದಾರೆ ಅವರು. ಇದ್ರ ಬಗ್ಗೆ ನಾನು ಅದಕ್ಕೆ ನಾನು ಹೇಳಿದ್ದು, ಪ್ಲೀಸ್ ಕೋಟ್ this. MUDA ತೆಗೆದುಕೊಂಡಂತ ಐವತ್ತು ಐವತ್ತು ನಿರ್ಣಯವನ್ನೇ ರದ್ದು ಮಾಡಿಬಿಟ್ಟಿದ್ದಾರೆ ಯಾರೋ ಸಿದ್ದರಾಮಯ್ಯ ಬಂದ ಮೇಲೆ.
ಅದು ಡೇಟ್ ಆಫ್ ಎಫೆಕ್ಟ್ ಯಾವಾಗ ಸರ್?
ಎಲ್ಲ ಇಂದ ರದ್ದು ಮಾಡಿಬಿಟ್ಟಿದ್ದಾರೆ, ಇಲ್ಲಿದೆ ಅದ್ರಾಗ.
ಅದನ್ನೇ ಕೇಳಿ.
ಹೀಗಾಗಿ ಪಾರ್ವತಿ ಬರಬೇಕು. ಮಾರ್ಗಸೂಚಿ ಅಂದ್ರೆ ಏನು? ಈಗ ಕೆಲವು urban development authority sixty forty seventy thirty ತಮ್ಮ ತಮ್ಮ ಬೇಕು ಬೇಕಾದಂಗೆ ಮಾಡ್ಕೊಂಡ್ಬಿಟ್ಟಾರೆ. ಇದನ್ನ ಮಾಡಿದ್ದು ಬಿಜೆಪಿ ಗೌರ್ಮೆಂಟ್, ನಾವಲ್ಲ. ಫಿಫ್ಟಿ ಫಿಫ್ಟಿ ಮಾಡಿದ್ದು.